ಸೂತ್ರಧಾರರೇ ಅರ್ಜುನ್ ಜನ್ಯ ಅವರು. ಯಾಕಂದ್ರೆ ಅದೇನೋ ಒಂದು, ಯಾಕಂದ್ರೆ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾರೆ, ಒಂದು ಸಾಂಗ್ ಇಲ್ಲ ಅಂದ್ರೆ ಹೆಂಗೆ ಅಂತ, ಆ ಸಾಂಗ್ ಹೆಂಗಿರ್ಬೇಕು ಅಂದ್ರೆ ಈ ಲೆವೆಲ್ಗೆ ಇರಬೇಕು ಅಂತ ಅವರೇ ಪ್ಲಾನ್ ಮಾಡಿ ಈ ಸಾಂಗ್ನ ಒಂದು ಟೋಟಲಿ ಒಂದು ಪ್ಲಾನ್ ಮಾಡಿದ್ರು. ಫಸ್ಟ್ ನಾವೆಲ್ಲ ಹೊರದೇಶಕ್ಕೆ ಹೋಗಿ ಶೂಟ್ ಮಾಡಬೇಕಾಗಿತ್ತು, ಬಟ್ ಬೆಟ್ರು ಅವ್ರನ್ನೇ ಕರ್ಸೋಣ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಆಫ್ರೋ ಈ ಟಪಾಂಗ್ ಇದೆಯಲ್ಲ ಆ ಥರ ಕೀಟೋ ಡ್ಯಾನ್ಸರ್ಸ್ ಅವ್ರನ್ನೇ ಕರೆಸಿ ಇಲ್ಲಿ ನಮ್ಮ ಜಾನಿ ಮಾಸ್ಟರ್ ಕೈಲಿ ಸಾಂಗ್ ಮಾಡಿಸಿದ್ರು. ನೀವೆಲ್ಲ ನೋಡೇ ಇರ್ತೀರ.
ಜನ ಎಲ್ಲ ನಿಮ್ಮ ಫ್ಲೋರಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಅದೇ ಒಂದು ಫ್ಲೋರಲ್ಲಿ ಒಂದು ಪುಷಪ್ ಮಾಡ್ತಾರೆ, ಆ ಸ್ಟೆಪ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ ಸರ್. ಅದು ನಿಮಗೆ ಮಾಡಿದಾಗ ಎಷ್ಟು ನಿಮ್ಗೆ ಒಂದು ಚಾಲೆಂಜಿಂಗ್ ಅನಿಸ್ತು ಅದೆಲ್ಲ?
ಇಲ್ಲ, ಒಂದು 2 ಡೇಸ್ ಏನೋ 2-3 ಡೇಸ್ ಏನೋ ಪ್ರಾಕ್ಟೀಸ್ ಇತ್ತು. ನಮ್ಮ ಒಂದು ಹೋಟ್ಲಲ್ಲಿ ಒಂದು ಹಾಲ್ ಬುಕ್ ಮಾಡಿ, ಅಲ್ಲಿ ಗೊತ್ತಿಲ್ಲ ನಾನು ತಗೊಂಡೆ, ರಾಜ್ ಅವರು ತಗೊಂಡ್ರು ಅನ್ಸುತ್ತೆ, ಅಲ್ಲಿ ಪ್ರಾಕ್ಟೀಸ್ ಮಾಡಿದ್ರು ಅನ್ಸುತ್ತೆ, ಏನೋ ಶಿವಣ್ಣ ಅವರು ಮಾಡಿದ್ರು ಗೊತ್ತಿಲ್ಲ ನನಗೆ. ನಾನು ಒಂದಿನ ಹೋಗಿದ್ದೆ ಆ್ಯಕ್ಚುಲಿ. ಜಾನಿ ಮಾಸ್ಟ್ರೇ ಬಂದು ಅವರ ಕೊರಿಯೋಗ್ರಫರ್ ಟೀಮ್ ಬಂದ್ಬಿಟ್ಟು ಎಲ್ಲ ಮೂಮೆಂಟ್ಸ್ನು ಈ ಥರ ಈ ಥರ ಅಂತ ಮಾಡಿದ್ರು. ಇನ್ನೂ ಜಾಸ್ತಿ ಏನೇನೋ ಸ್ಟೆಪ್ಸ್ಗಳಿತ್ತು. ಆಮೇಲೆ ಸ್ಪಾಟಲ್ಲಿ ನಿಮಗೆ ಗೊತ್ತು ನನಗೆಲ್ಲ ಚೇಂಜಸ್ ಆಗುತ್ತೆ. ಆ ಥರ ಚೇಂಜಸ್ ಆಗಿ ಈಗ ಬಂದಿರೋ ಅದು ಫೈನಲ್ ಏನೋ ಲುಕ್ ನೀವೇ ನೋಡ್ತಾ ಇದ್ದೀರಾ, ಡ್ಯಾನ್ಸ್ ಗಿನ್ಸ್ ಎಲ್ಲನ.
ಸರ್, ಗೀಟೋ ಕಿಡ್ಸ್ ಅಂತ ವರ್ಲ್ಡ್ ಫೇಮಸ್ ಇರುವಂಥ ಒಂದು ಫೇಮ್, ಅವರು ಒಂದು ಬಂದಾಗ ಅವ್ರದ್ದು ಒಂದು ಡ್ಯಾನ್ಸ್ ಮೂಮೆಂಟ್ಸ್, ಒಂದು ಫ್ರೀ ಸ್ಟೈಲ್ ಮೂಮೆಂಟ್ಸ್ ಅವ್ರದ್ದು ಬೇರೆ ಒಂದು ಯುನೀಕ್ ಆಗಿ ಇದೆ. ಸೊ ಅವ್ರ ಜೊತೆಗೆ ನಿಮ್ಮ ಒಂದು ಡ್ಯಾನ್ಸ್ ಒಂದು ಕೂಡಿದಾಗ ಟೋಟಲಿ ಒಂದು ಡಿಫ್ರೆಂಟ್ ಆಗಿತ್ತು ಒಂದು ಆನ್ ಸ್ಕ್ರೀನ್ ನೋಡಿದಾಗ ಅದು.
ಅಲ್ಲ, ಮ್ಯೂಸಿಕ್ಕೇ ಒಂಥರ ಏನು, ಮ್ಯೂಸಿಕ್ ಸ್ಟೈಲೇ ಒಂಥರ ಬೇರೆ ಐತೆ ಆ್ಯಕ್ಚುಲಿ. ಏನಂದರೆ ಒಂದು ಆಫ್ರಿಕನ್ ಸ್ಟೈಲ್ ಮ್ಯೂಸಿಕಲ್ಲೇ ಸಾಂಗ್ ಮಾಡಿದ್ರು ನಮ್ಮ ಅರ್ಜುನ್ ಜನ್ಯ ಅವರು. ಹೆವಿ ಮೂಮೆಂಟ್ಸ್ ಇತ್ತು. ಆಮೇಲೆ ಅದಕ್ಕೆ ಕರೆಕ್ಟಾಗಿ ಆ ಡ್ಯಾನ್ಸರ್ಸು ಕೂಡ ಅದೇ ಥರ ಸಿಕ್ಕಾಪಟ್ಟೆ ಸ್ಪ್ರಿಂಗ್ ಥರ ಡ್ಯಾನ್ಸ್ ಮಾಡ್ತಾರೆ ಅವರು. ಸೊ ಒಂದು ಭಾಳ ಒಂದು ಡಿಫ್ರೆಂಟ್ ಅನುಭವ ಅಂತಲೇ ಹೇಳ್ಬೇಕಿದು. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ನಾವು. ಸರ್ ಬನ್ನಿ ಸರ್.
ಸರ್ ಸರ್ ನಮಸ್ತೆ.
ಏ ಚೇರ್ ಹಾಕ್ಬೇಕಾಗಿತ್ತು, ಬನ್ನಿ ಸರ್.
ಇರಲಿ ಇರಲಿ ಸರ್. ಫ್ಯಾನ್ಸ್ ಎಲ್ಲ ನಿಮ್ಮ ಹತ್ರ ಮಾತಾಡ್ತಾ ಇದ್ದಾರೆ ಸರ್.
ಹೌದೌದೌದು. 45 song super sir, Uppi sir, how did this time? ಈ ಥರ ಯಾವ ಥರ 45 ಹೆಂಗೆ ಮಾಡಿದ್ರಿ ಅಂತ ನಿಮ್ಮನ್ನೇ ಕೇಳ್ತಾ ಇದ್ದಾರೆ.
45 ಹೆಂಗೆ ಮಾಡಿದ್ದೀವಿ ಅಂತ ನೀವು ಥಿಯೇಟ್ರಲ್ಲಿ ಬಂದು ನೋಡ್ಬಿಟ್ಟು ಅವರೇ ಹೇಳ್ಬೇಕು ಸರ್ ಹೆಂಗಿದೆ ಅಂತ.
ಹಾಂ, ಎಲ್ಲ 45 song super, Arjun sir super, ನೋಡಿ ಎಲ್ಲ ಬರೀ ಸೂಪರ್ ಸೂಪರ್ ಅಂತ ಇದ್ದಾರೆ.
Thank you, thank you. ಎಲ್ಲ ನಿಮ್ಮಗಳಿಗೋಸ್ಕರನೇ. ಬಟ್ ನಿಜವಾಗ್ಲೂ ಮನ್ಸಾರೆ ಹೇಳ್ತೀನಿ ಸರ್, ನಿಮ್ಮ ಸಿನಿಮಾಗಳನ್ನ 20-25 ಸತಿ, ಓಮ್ ಅಂತೂ 28 ಸತಿ ನೋಡಿದ್ದೀನಿ ಸರ್. ನಿಮ್ಮ ಪಕ್ಕದಲ್ಲಿ ಇವತ್ತು ಕೂತ್ಕೊಂಡು ಲೈವ್ ಮಾತಾಡ್ತಾ ಇದ್ದೀನಿ ಅನ್ನೋದೇ ಒಂದು ದೊಡ್ಡ ಆಶೀರ್ವಾದ.
ನಿಮ್ಮ ಸಾಂಗ್ನ ಎಷ್ಟು ಖುಷಿ ಪಟ್ಟು ಎಷ್ಟು ಎಂಜಾಯ್ ಮಾಡಿದೀವಿ, ನಿಮ್ಮ ಜೊತೆ ಕೂತೀವಿ ಅನ್ನೋದು ಅಷ್ಟೇ ಸಂತೋಷ ನಮಗೆ.
Kind of sir.
ನೀವು ಪ್ರತಿ ಪಿಕ್ಚರಲ್ಲೂ ಕೂಡ ಯಾವ್ದಾರ ಒಂದೆರಡು ಸಾಂಗ್ ಅಂತೂ ಆ ಲೆವೆಲ್ ಹಿಟ್ ಮಾಡೇ ಇರ್ತೀರ. ಅಂತಂದ್ರೆ ಎಲ್ರಿಗೂ ಏನಂದ್ರೆ ಅದೇ ಒಂದು ಚಾಲೆಂಜ್, ನೋಡೋಣ ಅವ್ರದೇ ಡೈರೆಕ್ಷನ್ ಸಿನಿಮಾಗೆ ಏನ್ ಮಾಡ್ಬೋದು ಅಂತ. ಬಡೀ ಎಕ್ಸ್ಪೆಕ್ಟೇಷನ್ ಯಾರು ಮಾಡಿರಲಿಲ್ಲ ಈ ತರ ಒಂದು ಆಫ್ರಿಕನ್ ಸ್ಟೈಲ್ ಒಂದು ಸಾಂಗ್ ಕೊಡ್ತೀರಾ ಅಂತ. ನಿಜವಾಗ್ಲೂ ಒಂದು ಸೂಪರ್ ಅನುಭವ ಇದೆ ಆಕ್ಚುಲಿ ನಮ್ಗೆಲ್ಲರಿಗೂ.
ಅಂದ್ರೆ ನಿಮ್ಗೆ ಗೊತ್ತಿರೋ ಸರ್, ಕಥೆಯಲ್ಲಿ ನಮಗೆ ಎಲ್ಲೂ ಕಮರ್ಷಿಯಲ್ ಆಗಿ ಜಾಗ ಇರಲಿಲ್ಲ.
ಹೌದು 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 ಹೌದು.
ಸೊ ಬಟ್ ಆಡಿಯನ್ಸ್ಗೆ ಇಷ್ಟು ಜನ ತ್ರಿಮೂರ್ತಿಗಳು ಇಟ್ಕೊಂಡು ಒಂದು ಹಾಡಿಲ್ಲ ಅಂದ್ರೆ ಹೆಂಗೆ ಅಂದ್ಬಿಟ್ಟು ಏನೋ
ಅದು ನೀವಿರ್ಬೇಕಾರೆ ಮೈನ್ ಮೂರ್ತಿ ನೀವು, <laughs> ನೀವೇ ಮ್ಯೂಸಿಕ್ ಡೈರೆಕ್ಟರ್, ನೀವೇ ಸಾಂಗ್ ಇಲ್ಲ ಹೆಂಗೆ ಅಂತ ಈ ತರ ಸಾಂಗ್ ಕೊಟ್ಬಿಟ್ರಿ ನೀವು.
ಸರ್ ಲಾಸ್ಟ್ ಮೂಮೆಂಟಲ್ಲಿ ಒಂದು ಐಡಿಯಾ ಬಂತು, ಎಲ್ಲರೂ ತುಂಬ ಇಷ್ಟಪಟ್ಟು ಅದು ಸಾಂಗ್ ರಿಲೀಸ್ ಆಗಿ ಒಂದು 3 ಅವರ್ಸ್ಗೆ ಎಲ್ಲ ಸ್ಟೇಟಲ್ಲೂ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಹೋಗ್ಬಿಡ್ತು ಸರ್ ಹಾಡು.
ಏ ಸೂಪರ್ ಸೂಪರ್ ಸೂಪರ್. ಹ್ಮ್ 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 ಹ್ಮ್.
ಸೊ thanks ಎಲ್ರಿಗೂ, ಒಂದ್ಸಾರಿ thanks ಹೇಳ್ತೀವಿ ಅಷ್ಟೇ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಸರ್, ನಿಮ್ಮ ಫೇವ್ರೆಟ್ ಸ್ಟೆಪ್ ಯಾವ್ದು ಸರ್ ಇದರಲ್ಲಿ? ನಂದೊಂದು ಇದೆ ಫೇವ್ರೆಟ್ ಸ್ಟೆಪ್ ನೀವು ಮಾಡಿರೋದು, ನಿಮ್ಮ ಫೇವ್ರೆಟ್ ಸ್ಟೆಪ್ ಯಾವ್ದು ಸರ್?
ನನ್ನ ಫೇವ್ರೇಟ್ ಸ್ಟೆಪ್ಪು ಇಬ್ರು ಮಹಾನ್ ಭಾವರು ಮಾಡಿದಾರಲ್ಲ, ರಾಜ್ ಅವರು ಪ್ಲಸ್ ಶಿವಣ್ಣ ಅವರು. ಶಿವಣ್ಣ ಅವ್ರದ್ದು ಇದೆಯಲ್ಲ ಆಕ್ಚುಲಿ ಅದು, ಆಮೇಲೆ ರಾಜ್ ಅವ್ರದ್ದು ಹೆವಿ ಏನೋ ಹುಲಿ ಕುಣಿತದ್ದು, ಅದನ್ನ ಚೆನ್ನಾಗಿ ಬ್ಲೆಂಡ್ ಮಾಡಿದ್ರಿ ನೀವು ಮೂರೂ ಆ ಥರ ಸ್ಟೆಪ್ಸ್ ತಗೊಂಡು ಎಂಡಲ್ಲಿ ಅದು ಮಾಡಿ. ಅದು ನನಗೆ ಶೂಟಿಂಗ್ ಸ್ಪಾಟ್ ಅಲ್ಲಿ ಶಿವಣ್ಣ ಕಿರೀಟ ಕಿತ್ಕೊಂಡು ಹಿಂಗೆ ಹಾಕೆಲ್ಲ ಏನೇನೋ ಆಟ ಆಡ್ತಿರಲ್ಲ, ಅದನ್ನ ನೀವು ಇಡ್ತಿರೋ ಇಲ್ವೋ, ಇಟ್ಟರೆ ಚೆನ್ನಾಗಿತ್ತು ಅನ್ಕೊಂಡಿದ್ದೆ, ಬಟ್ ನೀವು ಇಟ್ಟಿದ್ದೀರಾ ಅದನ್ನ, ಸೂಪರ್ ಅದು.
ಫನ್ ಅಲ್ಲ ಸರ್ ಹಾಡೋದು.
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ನನಗೆ ಸರ್ ನಿಮ್ಮದು ಫ್ಲೋರ್ ಮೂಮೆಂಟ್ ಒಂದು ಇದೆಯಲ್ಲ,
ಹ್ಞೂ ಅದೇ ಇದು ಇದು ಅದೇ.
ಏನಂದ್ರೆ ಜಾನಿ ಮಾಸ್ಟರ್ಗೂ ಭಯ ನಿಮ್ಗೆ ಹೇಳಕ್ಕೆ. First of all Jani master ನನಗೆ ತೋರಿಸಿದ್ರು ಆ ಶಾರ್ಟು, ಆಮೇಲೆ ಉಪ್ಪಿ ಸರ್ ಹತ್ರ ಮಾಡಿಸ್ತೀನಿ ಅಂತ. ಏ ಸುಮ್ಮನೆ ರೋಡ್ ಇದು ಅಂದ್ರೆ ಭೂಮಿ ಮೇಲೆಲ್ಲ ಮಲಗಿಸ್ಬಿಟ್ಟು ಹೆಂಗೆ ಅದು ಹೆಂಗೆ ಜಾನಿ ಮಾಸ್ಟರ್ ಅಂತ.
ಅಯ್ಯೋ ನನಗೂ ಗೊತ್ತಿಲ್ಲ ಇದ್ರೆ ಅದು ಮಾಡಕ್ ಬರುತ್ತಾ ಅಂತ, ಏನೋ ಮಾಡ್ದೆ ನೀವೆಲ್ಲ ಚೆನ್ನಾಗಿದೆ ಅಂದ್ರಿ.
ಜಾನಿ ಮಾಸ್ಟರ್ ನನಗೆ ಹೋಗಿ ಹೇಳಿ ಅಂತ, ಸರ್ ನೀವು ಹೇಳಿ ಸರ್ ಅಂತ, ಅಲ್ಲ ನೀವೇ ಹೇಳಿ ಸರ್ ಅಂತ.
ಹ್ಮ್.
ಬಟ್ ನೋಡಿದ್ರೆ ನೀವು ರೆಡಿ ಆಗ್ಬಿಟ್ಟು ನೀವು ಬಂದು ಆರಾಮಾಗಿ ನೀವು ಮಾಡ್ತಾ ಇದ್ದೀರಾ. ಆ್ಯಂಡ್ that step ಎಲ್ಲರೂ
ಇಲ್ಲ, ರಾಜ್ ಅವರು ಸಖತ್ ಮಾಡಿದ್ದಾರೆ ಆ ಸ್ಟೆಪ್ನ, ಎಲ್ರೂ ಮಾಡಿದಾರಲ್ಲ, ಮೂರು ಜನರ ಹತ್ರ ಮಾಡಿಸಿದ್ದೀರಾ, ಶಿವಣ್ಣ ಇಲ್ಲ.
ಹೌದು ಹೌದು ಹೌದು. ಶಿವಣ್ಣ ಆ ಕಾನ್ಸೆಪ್ಟಲ್ಲಿ ಇರಲಿಲ್ಲ ಸರ್.
ಓ ಆ ಕಾನ್ಸೆಪ್ಟ್ ಇಲ್ಲ, ಹೌದು.
ಆ ಕಾನ್ಸೆಪ್ಟ್ ನೀವು ಎಲ್ಲದರಲ್ಲೂ ಒಂದು ಕತೆ ಇದೆಯಲ್ಲ ಸರ್, ನೀವು ಡೀಟೇಲ್ ಆಗಿ ಹಾಡು ನೋಡಿದ್ರೆ ಅದು ಒಳಗಡೆ ನಮ್ಮ ಸ್ಟೋರಿನೂ ಒಳಗಡೆ not ಆಗುತ್ತೆ ಲಿರಿಕ್ಸ್ ಜೊತೆನಲ್ಲಿ ಇದು.
ನಾನು ರಾಜ್ ಅವರು ಇಬ್ರು ಮಾಡಿದ್ವಿ ಏನೋ, ಕರೆಕ್ಟ್. ಹಾ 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 correct correct correct. ಅದ್ರೊಳಗೆ ಬಟ್ ನನಗೆಲ್ಲದಕ್ಕಿಂತ ಆಶ್ಚರ್ಯ ಆಗಿದ್ದು, ನಾನು ನೋಡ್ಬೇಕಾದ್ರೆ ಅದು ನೋಡಿರ್ಲಿಲ್ಲ, ಏನ್ ಹೇಳಿ ಅವ್ರು ಓಡೋದು, ಆ ಇದೆಲ್ಲ ಬರೋ ತೋಳುಗಳು ಬರೋದು, ಯಾವಾಗ ಮಾಡಿದ್ರಿ ಹೆಂಗ್ ಮಾಡಿದ್ರಿ ನೀವು ಅಂತ ಅಲ್ಲಿಂದ ಬೀಳ್ತಲ್ಲ, ಅದ್ ಹೆಂಗ್ ಮಾಡಿದ್ರಿ ಹೇಳಿ ಗುರು.
ಅದ
ನಿಜವಾಗ್ಲು ಆ ಸೀನೆ ಬಹಳ ಅದ್ಭುತವಾಗಿದೆ ಅದು.
ಸರ್ ಇದು ಆಫ್ರಿಕನ್ ಮಕ್ಕಳು ಜೊತೆ ಮಾಡೋದು ಅಂತ ಐಡಿಯಾ ಬಂದ ತಕ್ಷಣ ಸಡನ್ ಆಗಿ ಹೆಂಗೆ ಆಫ್ರಿಕನ್ ಮಕ್ಕಳು, ಸಡನ್ ಆಗಿ ಹೆಂಗೆ ಆಫ್ರಿಕನ್ ಮಕ್ಕಳು ಹೆಂಗೆ ನಿಮ್ಮ ಜೊತೆ ಕೊಲ್ಯಾಡ್ ಆದ್ರು ಅನ್ನೋದಕ್ಕೆ ಒಂದು ಕನೆಕ್ಷನ್ ಇಲ್ಲ.
ಓ ಆ ಒಂದ್ ಸಣ್ಣ ಸ್ಟೋರಿ ಮಾಡಿ ಆ ಥರ ಮಾಡಿದ್ರಿ.
ಬಟ್ ಅದು ಫಿಲ್ಮ್ಗೂ ಕನೆಕ್ಟ್ ಆಗ್ಬೇಕಲ್ಲ, ಸೊ ಅದು ಡೀಟೇಲ್ ಆಗಿ ನಿಮಗೆ ಗೊತ್ತಾಗ್ಬಿಡುತ್ತೆ ಬಿಡಿ ಅಂತ.
ಹಾ ಹಾ
ಬಟ್ ಅದಕ್ಕೆ ಆ ಥರ ಒಂದು ಸ್ಟೋರಿ ಮಾಡಿ ಒಳಗಡೆಯಿಂದ ಬಂದು ಅಲ್ಲಿ
ಆ ಬೀಳ್ತಲ್ಲ ಟಾಪ್ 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 ಡಮ್ ಅಂತ ಕೆಳಗಡೆ.
CG sir.
ಹೌದಾ? ಬಹಳ ಚುಕ್ಕಲ ಮಾಡಿದೀರ, ಅನ್ಸೋದೇ ಇಲ್ಲ ಅದು.
ಸ್ವಲ್ಪ ಅಂದರೆ ಕೆಲವು ಶಾರ್ಟ್ ಒರಿಜಿನಲ್ ಇದೆ, ಅದು ಮಿಕ್ಸ್ ಮಾಡಿದ್ವಿ.
ಅದೇ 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 ಮಿಕ್ಸ್ ಮಾಡಿದ್ದೀರ, ತುಂಬಾ ಚೆನ್ನಾಗಿ.
ರಾಜ್ ಸರ್ ಪಾಪ ದಿನ ಬೆಳಗ್ಗೆ ಬರೋರು, ಬೆಳಗ್ಗೆ ಫುಲ್ ರನ್ನಿಂಗ್ ಅವ್ರಿಗೆ. ದಿನ
ರನ್ನಿಂಗು ಕೆಳಗೆ ಬೀಳದ ರಪ್ಪ ರಪ್ಪ ದಾರದ
ಸರ್ ಬೆಳಗ್ಗೆ ನೀವು 6 ಗಂಟೆ ಕರ್ಸಿ ಓಡಿಸ್ತೀರಾ ಸರ್ ನನಗೆ.
ಪಾಪ.
ನಿಮಗೆ ಖುಷಿ ಆಯ್ತಲ್ಲ ಸರ್ ಅಲ್ಲಿ ಸಾಂಗ್ ಫುಲ್ ನೋಡಿ?
ಏ ನಿಜವಾಗ್ಲೂ ಏನ್ ನನ್ಗೆ ನೀವು ಅಷ್ಟೊಂದು ಈ ತರ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನನಗೆ ಒಂದನ್ಸಿತ್ತು, ಇದು ಬಹಳ ವಿಚಿತ್ರ. ನಾನು ಫಸ್ಟ್ ಹೇಳಿದೆ ಗೊತ್ತಾ, ಏನ್ ಗುರು ಹಿಂಗಿದೆ ಸೌಂಡಿಂಗ್ ಇದು, ಎಲ್ಲೂ ಕೇಳಿದ್ರು.
ಹೌದು.
ನನಗೆ ಫಸ್ಟ್ ಹೇಳಿದ್ಯಾರು ಗೊತ್ತಾ, ನನ್ನ ಮಕ್ಕಳು ಆಯುಷ್ ಚಿನ್ನಿ ಬಂದ್ಬಿಟ್ಟು, ಆಮೇಲೆ ನಿರಂಜನ್ ನಿದರ್ಶನ್ ಫಸ್ಟ್ ಚಿಕ್ಕಪ್ಪ ಅವರು ಯೂಶಲಿ ರೆಗ್ಯುಲರ್ ಸಾಂಗ್ ಆದ್ರೆ ಯಾರೋ ಹೇಳಿದ್ರು ಚೆನ್ನಾಗಿ ಹೋಗ್ತಿದೆ ಅಂತಾರೆ, ಏನ್ ಚಿಕ್ಕಪ್ಪ ಹಂಗಿದೆ ಅದು ಅಂತ, ಏನದು ಆ ಥರ ಸಾಂಗ್ ಇದೆ, ಏನ್ ಸಿನಿಮಾ ಅದು ಅಂತ.
ಹಾಂ ಹಾಂ ಅದೇ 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 ಹೌದು. ಹಾಂ
ಏನಪ್ಪ ನೀನು ನೋಡೋದೆಲ್ಲ ಖುಷಿ ಆಯ್ತಲ್ಲ, ಏ ಸಖತ್ತಾಗಿ ಸಿನಿಮಾ ಹೆಂಗಿರುತ್ತೆ, ನೀ ಪಿಕ್ಚರ್ ನೋಡಿ ಇವಾಗ ಕೇಳ್ಬೇಡ ಅಂತ. ನನಗೆ ಅವಾಗ ಅನ್ನಿಸ್ತು, ಓಕೆ ಆ ಜೆನ್ಸಿ ಆ ಒಂದು ಜನರೇಷನ್ ಟಚ್ ಆಗ್ತಾ ಇದೆ ಇದು ಅಂತ.
ನಿನ್ನೆ ಜಿಟೋ ಕಿಡ್ಸನ್ನು ಅವರ ವೆಬ್ಸೈಟಲ್ಲಿ ಹಾಕಿದ್ದಾರೆ ಸರ್, ಇನ್ಸ್ಟಾನಲ್ಲಿ.
ಓ ಹೋ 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 ಓ ಹೋ
ಅಲ್ಲೇನೋ ವರ್ಲ್ಡ್ ವೈಡು ಬೇರೆ ಬೇರೆ ಕಂಟ್ರೀಸಿಂದ ಈ ಹಾಡನ್ನು ನೋಡಿ ತುಂಬ ಜನ ಟ್ಯಾಗ್ ಮಾಡ್ತಾ ಇದ್ದಾರೆ, ತುಂಬ ಜನ ಇಷ್ಟಪಟ್ಟಿದ್ದಾರೆ.
ಓಕೆ ಓಕೆ
ಅಂದರೆ ನಿಮ್ಮೆಲ್ಲರ ಜೊತೆನಲ್ಲೂ. ಸೊ ಅವರೆಲ್ಲರಿಗೂ ಒಂಥರ ಜಿಟೋ ಕಿಡ್ಸ್ನ ಈ ಲೆವೆಲ್ಗೆ ಸಂಭ್ರಮಿಸ್ತಿದ್ದಾರೆ ಇಂಡಿಯನ್ಸ್ ಅವರು, ಅದು ಕನ್ನಡಿಗರು ಈ ಥರ ಸಂಭ್ರಮಿಸ್ತಿದ್ದಾರೆ.
ಹೋ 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 ಹೋ
ಒಳ್ಳೆಯ response ಇದೆ sir.
okay okay, super super super. Message ನೋಡಿ sir, 3 legend signature steps.
ಹ್ಞೂ ಹ್ಞೂ ಹ್ಞೂ
ನೀವೇ ಹೋದ್ರಿ, ಇದೇನೋ ಕರೆಕ್ಟಾಗಿ ಕಾಣಿಸಲ್ಲ, ಎಷ್ಟೊಂದು ಬಂದ್ಬಿಟ್ಟಿದೆ ಮೆಸೇಜ್ಗಳು.
ಓದ್ ಹೇಳಿ ಮೇನ್
ಮೆಸೇಜ್
ಡೈರೆಕ್ಷನ್ ಹೆಂಗಿತ್ತು ನನ್ನ ಜೊತೆ ಅಂತ ಕೇಳ್ತಾ ಇದ್ದಾರೆ.
ಕಮ್ಮಿ ಮಾಡಿ.
ಅದು ಸೂರ್ಯನಿಗೆ ಟಾರ್ಚ್ ಹಾಕ್ದಂಗೆ
ಏ
ಅವ್ರ ದೊಡ್ಡತನ ಅವ್ರು ಒಪ್ಕೊಂಡಿರೋದು. ನಮ್ಗೆ ಯಾವತ್ತೂ ಆ ಥರ ಅವ್ರು ಅನ್ಸೋಕ್ಕೆ ಬಿಟ್ಟಿಲ್ಲ. ಸೀರಿಯಸ್ ಆಗಿ ಹೇಳ್ಬೇಕು ಸರ್, ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳಿದ್ದೀನಿ. ಬಟ್ ನಿಮ್ಮ ಜಾಗದಲ್ಲಿ ಅದು ಹೆಂಗೆ ನೀವು ಯಾವತ್ತು ಒಂದಿನಾನು
ಕೇಳಿ ನಾನು ಹೇಳ್ಬಿಡ್ತೀನಿ, ಇದೆಲ್ಲ ನೀವು ನಂದು ಬಿಡಿ ನಂದು ಬಿಡಿ. ಈಗ ನಾನು ಡಬ್ಬಿಂಗ್ ಮಾಡ್ತಾ ಇದ್ದೀನಿ, ನೀವು ನಂಬಲ್ಲ. ಯೂಶಲಿ ಡಬ್ಬಿಂಗ್ ಏನಂದ್ರೆ ಲಿಪ್ಸಿಂಕ್ ಆಯ್ತಾ, ಓಕೆ, ಆ ಎಕ್ಸ್ಪ್ರೆಷನ್ ಸ್ವಲ್ಪ ಸರ್ ಹಾರ್ಶ್ ಇರಬೇಕು, ಇದಿರ್ಬೇಕು, ಹಂಗಿರ್ಬೇಕು ಅಂತ ಡೈರೆಕ್ಟ್ರು ಹೇಳ್ತಾರೆ. ಈ ಮಹಾನುಭಾವ ಇದಲ್ಲ ಇವರು, ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಅಲ್ವಾ, ಪಿಚ್ ಇಂದ ಹೇಳ್ತಾರೆ ಸರ್ ಇಲ್ಲಿಂದ ಪಿಚ್ ಹಿಂಗ್ ಹೋಗ್ಬೇಕು ಸರ್, ವಾಯ್ಸ್ ಅದು ಅಲ್ಲಿ ಟಪ್ ಅಂತ ಡ್ರಾಪ್ ಬೇಕು ಸರ್, ಅಲ್ಲಿ ಬೇಸ್ ಬೇಕು ಸರ್, ಅಲ್ಲಿ ಹಸ್ಕಿ ಬೇಕು ಸರ್, ಇಲ್ಲಿಂದ ಹಿಂಗ್ ಎತ್ಕೊಬೇಕು ಸರ್, ಇದು ಸರ್ ಆ ದೂರದಿಂದ ಕೂಗು ಸರ್, ಅದಕ್ಕೆ ಈ ತರ ಒಂದು ಆ ತರ ಒಂದು ಹಿಂಗ್ ಕೂಗ್ಬೇಕು ಸರ್ ಅಂತ ಮೂರು ಮೂರು ಟೇಕ್ ಮಾಡಿಸ್ತಾರೆ ಇವರು.
ನಾನು ಮಾಡ್ಸೋದಲ್ಲ ಸರ್, ನೀವು ಅದನ್ನ ಒಪ್ಕೊಂಡು ನೀವು ಬೆನ್ ತಟ್ತೀರಲ್ಲ.
ಅಲ್ಲ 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 ಅಲ್ಲ, ನಾನು ಇವಾಗ ಹೇಳೋ ಚಾನ್ಸ್ ಸಿಕ್ತು ನನಗೆ ಇವಾಗ ಮಾಡಿದ್ದು.
ನಾನು ಅನ್ಕೊಂತಾ ಇದ್ದೆ ಮನ್ಸಲ್ಲಿ, ನೀನ್ ಯಾಕೆ ಸಡನ್ ಆಗಿ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾ ಇದೀಯ ಸರ್, ಸುಮ್ಮನೆ ಡಬ್ ಮಾಡು ಅಂತ.
ಇಲ್ಲ ಇಲ್ಲ, ನಿಜ. ಇಲ್ಲ ಇಲ್ಲ, ಕರೆಕ್ಟ್. ಅದು ಆ ಬೇಸು, ಆ ಪಿಚ್ಚು, ಎಲ್ಲಿ ಎಲ್ಲಿ ಕಟ್ಕೊಡ್ಬೇಕು. ಅದು ಏನಂದ್ರೆ ನೀವು ಒಂಥರ ಬ್ಲೆಂಡ್ ಮಾಡಿದೀರ. ಅದೇನಂದ್ರೆ ಸೀರಿಯಸ್ ಆಗಿರುತ್ತೆ, ಕಾಮಿಡಿ ಇರುತ್ತೆ, ಅದು ಮಜಾ ಇರುತ್ತೆ, ಪ್ಲಸ್ ವಿಷಯ ಇರುತ್ತೆ. ಇದನ್ನ ಬ್ಲೆಂಡ್ ಮಾಡೋದಿದೆಯಲ್ಲ. ಸೊ ಅದಕ್ಕೆ ನಾನು ಕೊನೆಗೆ ಏನ್ ಮಾಡಿದೆ, ಗುರುವೇ ನೀವ್ ಹೇಳಿ, ನೀವ್ ಹೇಳ್ತೀರ ಹಂಗ್ ಮಾಡ್ತೀನಿ ನಾನು ಅಂತ. ಆಮೇಲೆ ಇನ್ನೊಂದೇನಂದ್ರೆ ಇಡೀ ಪಿಕ್ಚರ್ಗೆ ಆಕ್ಚುಲಿ ಇಡೀ ಮೂರು ಕ್ಯಾರೆಕ್ಟರ್ ಡಬ್ ಮಾಡ್ಬಿಟ್ಟಿದ್ದಾರೆ ಇವ್ರದೇ ವಾಯ್ಸ್ ಅಲ್ಲಿ, ಬೇರೆ ಬೇರೆ ಎಕ್ಸ್ಪ್ರೆಷನ್ ಅಲ್ಲಿ, ಬೇರೆ ಬೇರೆ ಟೋನ್ ಅಲ್ಲಿ ಎಲ್ಲ. ನಮ್ಗೇನಂದ್ರೆ ಈಸಿ ಅಂದ್ರೆ ನಿಮ್ ತರ ನಮ್ ಡೈರೆಕ್ಟರ್ಗಳೆಲ್ಲ ಸಿಗ್ಲಿ, ಕೇಳಿಸ್ಕೊಂಡು ಹೇಳ್ತಾ ಹೋಗ್ಬೋದು. ಅಷ್ಟು ಚೆನ್ನಾಗಿ ಮಾಡಿದೀರ ನಮ್ಗೆ. Thank you ಗುರುವೇ. ಒಳ್ಳೊಳ್ಳೆ ಕ್ವಶನ್ ಇದೆಲ್ಲ ಚೆನ್ನಾಗಿದೆ. ಹೌದು ನೋಡಿ, ಈ ತರ ಕೇಳಿದ್ರೆ ಚೆನ್ನಾಗಿರುತ್ತೆ. ಡೈರೆಕ್ಟರ್ ನಿಮ್ಮ ಅನುಭವ ಏನು ಅಂತ. ರಾಜ್ಯೋತ್ಸವ ಶುಭಾಶಯ ಹೇಳ್ತಿದ್ದಾರೆ.
Thank you ನಿಮಗೂ ಕೂಡ.
ರಾಜ್ಯೋತ್ಸವಕ್ಕೆ ಸಾಂಗ್ ಕೂಡ ರಿಲೀಸ್ ಆಯಿತು.
ನೋ, ರಾಜ್ಯೋತ್ಸವ ಸಾಂಗ್ ರಿಲೀಸ್ ಆಗಿದೆ.
ಅರ್ಜುನ್ ಸರ್, ನಿಮ್ಗೆ ಇನ್ನೊಂದು ಕಮೆಂಟ್ ಬಂದಿದೆ. How did you get this idea of blending Tulu and Kannada?
ಓ,
ಏನಂದ್ರೆ ಏನಾದರೂ ಡಿಫ್ರೆಂಟಾಗಿ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಫಸ್ಟ್ ಇನ್ನೊಂದು ಥರ ಸಾಂಗ್ ಮಾಡಿದ್ವಿ. ಆಮೇಲೆ ಈ ಆಫ್ರೋ ಬರಬೇಕಾದ್ರೆ ಒಂದು ಏನಾದರೂ ಒಂದು ಸೌಂಡಿಂಗು ಸ್ವಲ್ಪ ಟ್ರೈಬಲ್ ಆಗಿರಬೇಕು, ಸಮ್ ನೇಟಿವ್ ಆಗೂ ಇರಬೇಕು, ಅದು ನಮ್ಮತನೂ ಇರಬೇಕು. I could Afro voices ಥರ ಏನಾದರೂ ಮಾಡ್ಬೋದಿತ್ತು ಸರ್, ಅರ್ಥನೇ ಆಗದೆ ಇರೋ ಜಿಬ್ರಿಷ್ ಮಾಡ್ಬೋದಿತ್ತು. ಬಟ್ ನಮ್ಮತನೂ ಒಂದು ಅದ್ರಲ್ಲಿ ಬೇಕಲ್ಲ ಅಂದ್ಬಿಟ್ಟು ಕನ್ನಡದಲ್ಲಿ ಸರಿ
ನಮ್ ತನ ಅಲ್ಲ, ಒಂದೇನೋ ಇಟ್ಟಿದ್ರೆ ನಾನು ಹೇಳ, ನನಗನ್ಸಿರೋದು ಪುನೀತ ಅಂತ ಒಂದು ಹೆಸರಿಟ್ಟಿದ್ದೀರ ಅದ್ರೊಳಗಡೆ, ಕರೆಕ್ಟ್ ಅಲ್ವಾ?
ಹೇಳಿ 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 ಸರ್. ನಿಜ ಸರ್, ಅದು ನನಗೆ ಸುಮಾರು ಜನ ಹೇಳಿದ್ರು ಸರ್, ಇದ್ರಲ್ಲಿ ಪುನೀತ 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 ಅಂತ ಬರುತ್ತೆ ಸರ್.
ಹಾ ಅಲ್ವಾ, ಪುನೀತ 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 ಅಂತ ಅದೆಲ್ಲ ರೋಮಾಂಚನ ಆಗುತ್ತೆ ಆ ಹೆಸರು ಕೇಳಿದಾಗ ನೋಡಿ ಅಲ್ವಾ?
ನೋಡಿ, ತಾನಾಗೆ ಕೂಡ ಬಂದಿರುತ್ತೆ ಸರ್. To be very frank sir, ಅದು ತುಳು ಭಾಷೆ ಅದು. ಬಟ್ ಕನ್ನಡದವ್ರು ಯಾರೇ ನೋಡಿದ್ರು ಸರ್ ಅದು ಪುನೀತ ಪುನೀತ ಅಂತ ಇದೆ ಸರ್, ನಮ್ಗೆ ತುಂಬ ಇಷ್ಟ ಆಗುತ್ತೆ ಸರ್.
ಹಾ, ತುಳುಲಿ ಏನ್ ಗುರು ಟೋಟಲ್ ಹೆಸರು ಅರ್ಥ?
ಸರ್ ಅದು ಜೀವನದ ನನಗೂ ನಿಶಾನ್ ರಾಯ್ ಬರ್ದಿರೋದು, ಬಟ್ ಸಮ್ಮರೈಸ್ ಮಾಡಿ ಹೇಳ್ಬೇಕಂದ್ರೆ ಜೀವನದೆಲ್ಲ ಟೆನ್ಷನ್ ಬಿಟ್ಬಿಟ್ಟು ಎಲ್ಲನೂ ಪಾಸಿಟಿವ್ ಆಗಿ ತಗೊಂಡು ಬನ್ನಿ, ಎಂಜಾಯ್ ಮಾಡಿ ಲೈಫ್ನ, ಇರೋಷ್ಟು ದಿನ ಖುಷಿಯಾಗಿರಿ.
ಸೂಪರ್. ಮತ್ತೆ ಗುರು, ಶಿವಣ್ಣ ಅವ್ರ ಜೊತೆ, ರಾಜ್ ಬಿ ಅವ್ರ ಶೆಟ್ಟಿ ಜೊತೆ, ಅವರು ಒಬ್ಬ ಡೈರೆಕ್ಟ್ರು, ನಿಮ್ಗೆ ಅನುಭವ ಹೆಂಗ ಅನ್ನಿಸ್ತು? ಶಿವಣ್ಣ ಅವ್ರ ಜೊತೆ ಬಿಡಿ, ನೀವು ಅವಳ ಜೊತೆಲೇ ಇರ್ತೀರಾ. ಶಿವಣ್ಣ ಅವ್ರ ಒಂಥರ ಮೋಸ್ಟ್ ಡೈರೆಕ್ಟರ್ಸ್ ಡಾರ್ಲಿಂಗ್ ಅಂತ ಅವ್ರ ಹೆಸರು. ಎಲ್ಲ ಡೈರೆಕ್ಟರ್ಸ್ಗೂ ಅಷ್ಟು ಒಂಥರ ಒಂಥರ ನೀರ್ ತರ ಅವರು. ಏನಂದ್ರೆ ಚೆಂಬಲ್ಲಿ ಹಾಕಿದ್ರೆ ಚೆಂಬ ಆಗ್ಬಿಡ್ತಾರೆ, ಗ್ಲಾಸಲ್ಲಿ ಹಾಕಿದ್ರೆ ಗ್ಲಾಸ್ ಆಗ್ಬಿಡ್ತಾರೆ. ಯಾವ ಎನಿ ಕ್ಯಾರೆಕ್ಟರ್ ಯಾವ ತರ ಇದ್ರು ಹಂಗೆ ಅಷ್ಟು ಫ್ಲೆಕ್ಸಿಬಲ್ ಆರ್ಟಿಸ್ಟು ಬಹಳ ಕಷ್ಟ ಸಿಗೋದು.
ಅದು ನಮ್ಮೆಲ್ಲರ ಅದೃಷ್ಟ ಆಕ್ಚುಲಿ. ನನಗೂ ಡೈರೆಕ್ಟರ್ಗೆ ಅದೊಂದು ಅದೃಷ್ಟ, ನಿಮಗೂ ಒಂದು ಅದೃಷ್ಟ ಅದು ಅವ್ರ ಜೊತೆ ಪಿಕ್ಚರ್ ಮಾಡಿರೋದು. ರಾಜ್ ಬಿ ಆರ್ ಶೆಟ್ಟಿ ಜೊತೆ ಮಾಡ್ಬೇಕಾದ್ರೆ ಯಾವ ತರ ಅನ್ನಿಸ್ತು?
ಸರ್, ರಾಜ್ ಸರ್ ಒಪ್ಸೋದು ಭಾಳ ಕಷ್ಟ ಸರ್. ನನ್ನ ತಲೆಗೆ ರಾಜ್ ಸರೇ ಆ ಕ್ಯಾರೆಕ್ಟರ್ ಅಂತ. ಬಟ್ ಅವರು ಈಸಿಯಾಗಿ ಯಾವ ಸ್ಕ್ರಿಪ್ಟು ಒಪ್ಕೊಳ್ಳೋದಿಲ್ಲ.
ಹ್ಮ್
ಅವ್ರನ್ನ ಒಪ್ಸ್ಬೇಕಾದ್ರೆ ನನಗೆ ಆಗುತ್ತೋ ಇಲ್ವೋ ಅಂತ ಒಂದು ನಿಜವಾಗ್ಲೂ ಒಂದು ಭಯ ಆಯಿತು. ಒಪ್ಕೊಳ್ತಾರಾ, ಒಪ್ಕೊಂಡಿಲ್ಲ ಅಂದ್ರೆ ಹೆಂಗಪ್ಪ ಆ ಕ್ಯಾರೆಕ್ಟ್ರು ಅಂತ. ಬಟ್ ಅವರು ಫಸ್ಟ್ ಟೈಮ್ ಹೋದಾಗ ಬ್ಯುಸಿ ಇದ್ರು ಆ್ಯಕ್ಚುಲಿ. ಬಟ್ ಪ್ರಿಪ್ರೇಷನ್ ನೋಡ್ಬಿಟ್ಟು ಅವರು ಒಪ್ಕೊಂಡ್ರು ಸರ್. ಬಂದರು, ಎಲ್ಲ ನೋಡಿದ್ರು, ಫುಲ್ ಫಿಲ್ಮ್ ತೋರಿಸ್ದೆ ಅವ್ರಿಗೆ. ಇದೆಲ್ಲ ನೋಡ್ಬಿಟ್ಟು ಅವ್ರಿಗೆ ಇಲ್ಲ ಅನ್ನೋಕ್ಕೆ ಮನ್ಸು ಬಂದಿಲ್ಲ.
ಹ್ಮ್
ಇಷ್ಟು ಮಾಡಿದ್ದಾರೆ, ಇಷ್ಟು ಕೆಲಸ ಮಾಡಿದ್ದಾರೆ, ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಏನಕ್ಕೆ ಮಾಡಬೇಕು, I will do it ಅಂತ.
Super super.
And ಇದೆಲ್ಲದಕ್ಕೂ ಕಾರಣ ಎಲ್ಲ ಸತಿ ಹೇಳಿದ್ದೀನಿ ಸರ್, ಶಿವಣ್ಣ ಅವರೇ. ಅವರು ನಾನು ಕತೆ ಕೊಡೋಕೆ ಹೋಗಿದ್ದೆ, ನನ್ನನ್ನು ಡೈರೆಕ್ಟ್ ನೀನೇ ಮಾಡಬೇಕು ಅಂತ ಮಾಡಿಸಿದ್ದು ಅವರೇ.
ಹೌದೌದೌದು. 4-5 ನಿಮಿಷದಲ್ಲಿ ಕತೆ ಹೇಳಿದ್ದು 45 ಸಿನಿಮಾನೇ ಆಗೋಯ್ತು.
ನೀನೇ ಮಾಡಬೇಕು ಅಂದರು. ಆ ಸೀರಿಯಸ್ನೆಸ್ಸಿಂದಾನೇ ನಾನು ಆ ವಿಜುವಲ್ಸ್ ಎಲ್ಲ ಮಾಡೋಕ್ಕೆ ಹೋದೆ ಸರ್.
ಹೆಂಗ ಅನ್ನಿಸ್ತೀವಿ ಫಸ್ಟ್ ಟೈಮ್ ನೀವೇ ಮಾಡ್ಬೇಕು ಅಂದಾಗ ಬಂದು ಯೋಚನೆ ಮಾಡಿದ್ರ ಹೆಂಗೆ ನಾನ್ ಮಾಡಿದ್ರೆ ಹೆಂಗೆ ಮಾಡ್ಬೋದಾ ಆ ಥರ?
ಯೋಚನೆ ಮಾಡಿದೆ ಸರ್. ಅಣ್ಣನಿಗೆ ಹೇಳಿದೆ, ಸರ್ ನಾನು ಮಾಡಿದ್ರೆ ನಾನು ಮ್ಯೂಸಿಕ್ ಮಾಡ್ಕೊಂಡು ಹೆಂಗೋ ಹೊಟ್ಟೆ ಪಾಡು ನಡೀತದೆ ಅಣ್ಣ, ಆಮೇಲೆ ಮ್ಯೂಸಿಕ್ಕು ಏನಾದ್ರು ನಾವೆಲ್ಲ ಇದ್ದೀವಿ, ನಿಂಗೆ ಯಾಕೆ, ನೀನು ಇಷ್ಟು ಕನ್ಸೀವ್ ಮಾಡಿದೆ ಬೇರೆ ಯಾರೂ ಮಾಡೋಕ್ಕಾಗಲ್ಲ, ಮಾಡು ಅಂದಿದ್ದಕ್ಕೆ ನಾನು ಬಂದ್ಬಿಟ್ಟು ಅಷ್ಟು ದೊಡ್ಡವ್ರು ಹೇಳಿದ್ದಾರೆ, ನಾವು ಏನೂ ಗೊತ್ತಿಲ್ಲ, ನಾನು ಫೀಲ್ಡಲ್ಲಿ ಕೆಲಸ ಮಾಡಿಲ್ಲ, ಸೊ ಹೆಂಗೆ ಅಂದ್ಬಿಟ್ಟು ಅದಕ್ಕೋಸ್ಕರನೇ ನಾನು ಅದನ್ನು ಪ್ರೀ ವಿಜುವಲ್ ಮಾಡಿದೆ ಸರ್.
ಹೌದು.
ಫುಲ್ ಪ್ರೀ ವಿಜುವಲ್ ಮಾಡಿ ಪ್ರಿಪೇರ್ ಆಗಿಬಿಟ್ಟು ಆಮೇಲೆ ಅಣ್ಣನ ತೊಗೊಂಡೋಗಿ ತೋರಿಸಿ ಅವ್ರಿಗೂ ಒಂದು ಧೈರ್ಯ ಬರಬೇಕಲ್ಲ.
ಓ
ಆಮೇಲೆ ಅಣ್ಣ ಸೂಪರ್ ಆಗಿದೆ ಮಾಡು ಅಂತ. ಅದು ಇರೋದ್ರ ಮೇಲೆ ನಿಮಗೆಲ್ಲ ನೀವೆಲ್ಲ ಸೆಟ್ಟಲ್ ಬಂದರೆ ನನಗೆ ಒಂದು ಸ್ವಲ್ಪ ಒಳಗಡೆನೆ ಭಯ. ಆ್ಯಕ್ಷನ್ ಹೇಳ್ಬೇಕಂದ್ರೆ ಭಯ ಬರ್ತಾ ಇಲ್ಲ ಸರ್. ನೀವು ಬಂದೆಲ್ಲ ರೆಡಿ ಆಗ್ಬಿಟ್ಟು ಹಿಂಗಿದ್ರೆ ನಿಮ್ಮ ಮುಂದೆ ಜೋರಾಗಿ ಆ್ಯಕ್ಷನ್ ಹೇಳ್ಬೇಕಂದ್ರೆ ಧೈರ್ಯ ಬರ್ತಾ ಇಲ್ಲ ಫಸ್ಟ್ 2-3 ದಿನ.
ಕೊನೆಗೆ ನೀವು ಆಕ್ಚುಲಿ ಹೇಳಿ ನಮ್ಗೆ ಆಕ್ಟಿಂಗ್ ಮಾಡಕ್ ಭಯ ತರ ಬರೋವ್ರು ಮಾಡಿದ್ರಿ ನೀವು.
ಆಮೇಲೆ ಸರ್ ಬಟ್
ಇಲ್ಲ ಇಲ್ಲ, ಆ ಒಂದು ವಿಷಯ ತುಂಬಾ ಖುಷಿ ಆಯ್ತು ಗುರು. ನೀವು ಫಸ್ಟ್ ಫಿಲಮ್ ಅಂತ ಅನ್ಸಿಲ್ಲ ಯಾರಿಗೂ. ಬೇಕಾದ್ರೆ ನಾವು ರಾಜು ಮಾತಾಡಿದ್ವಿ, ನಾನು ರಾಜು ಮಾತಾಡಿದ್ವಿ, ಶಿವಣ್ಣ ಜೊತೆ ನಿಮ್ ಬಗ್ಗೆ ಮಾತಾಡಿದ್ವಿ, ನಮ್ಗೆ ಯಾವತ್ತೂ ಆ ಫೀಲೇ ಅನ್ಸ್ತಿಲ್ಲ. ಯಾಕಂದ್ರೆ ನೀವು ಅಷ್ಟು ಪ್ರಿಪೇರ್ ಆಗಿದ್ರಿ. ಆಮೇಲೆ ನೀವು ಅಲ್ಲಿಂದ ಅಲ್ಲಾಡ್ತಾನೆ ಇರ್ಲಿಲ್ಲ. ನನಗೆ ಈ ಶಾರ್ಟ್ ಬೇಕು, ಈ ಶಾರ್ಟ್ ಬೇಕು ಅಷ್ಟೇ, ಅಷ್ಟು ಫಿಕ್ಸ್ ಆಗಿದ್ರಿ. ಬಹಳ ಕಷ್ಟ ಅದು ಅಷ್ಟು ಬರೋದು. ನಾವು ಅಕ್ಕ ಅಪ್ಪಿ ತಪ್ಪಿ ಸ್ವಲ್ಪ ಹಿಂಗಿದ್ರೆ ಚೆನ್ನಾಗಿರುತ್ತಲ್ಲ ಅಂದ್ರೆ ಸ್ವಲ್ಪ ಹಿಂಗ್ ಅಂತಾರೆ, ಏ ಮಾಡ್ಬೋದಲ್ಲ, ಇದು ಮಾಡ್ಬೋದಲ್ಲ ಅಂತ. ಆಕ್ಚುಲಿ ಕರೆಕ್ಟ್, ನೀವು ಆಲ್ರೆಡಿ ಫಿಲಮ್ ನೋಡಿರೋದ್ರಿಂದ, ನೀವು ಪ್ರೊಡ್ಯೂಸರ್ ಇಬ್ರು ನೋಡಿರೋದ್ರಿಂದ ನಿಮ್ಗೆ ಹಿಂಗಿದ್ರೇನೆ ಚೆನ್ನಾಗಿರೋದು, ಹಿಂಗೆ ಬರ್ಬೇಕು ಅನ್ನೋ ಒಂದು ಇಟ್ಕೊಂಡ್ ಮಾಡಿದ್ರಲ್ಲ, ಅದು ತುಂಬಾ ವಿಶೇಷ ಆಕ್ಚುಲಿ.
ಪ್ರೊಡ್ಯೂಸರ್ ಅಂದಿದ ತಕ್ಷಣ ಬೆಳಗ್ಗೆ ನಾವು ಮಾತಾಡಿದ್ವಲ್ಲ ಸರ್, ಈ ಸಿನಿಮಾ ರಮೇಶ್ ರೆಡ್ಡಿ ಅವ್ರು ಇರಲಿಲ್ಲ ಅಂದರೆ ನೋಬಡಿ could handle.
ನಿಜವಾಗ್ಲೂ ಎಲ್ಲರಿಗೂ ಅನ್ಸಿರೋದೇ ಅದು. ಇಡೀ ಸಿನಿಮಾ ಮಾಡ್ಬೇಕಾದ್ರೆ ಒಂದು ನಿಮ್ಮ ಪರಿಶ್ರಮ, ನಿಮ್ಮ ಟ್ಯಾಲೆಂಟ್, ನಿಮ್ ಇದಕ್ಕೆ ಇದು ಪಿಕ್ಚರ್ ದೊಡ್ಡ ನಿಮ್ಗೆ ಸಕ್ಸಸ್ ಸಿಗ್ಬೇಕು ಎಲ್ಲರಿಗೂ, ನಮ್ಮೆಲ್ಲರಿಗೂ. ಎಲ್ಲದಕ್ಕಿಂತ ಪ್ರೊಡ್ಯೂಸರ್ ನಿಜವಾಗ್ಲು ಏನೋ ಆ ಲೆವೆಲ್ಗೆ ಒಂದು ಸಿನಿಮಾ ಅಂದ್ರೆ ನೀವೇ ಹೇಳ್ದಂಗೆ ಇಲ್ಲ, ನಿಮ್ ವಿಷನ್ ಏನಿದೆಯೋ ಅದಕ್ಕೆ ನಾನು ಹಂಗೆ ಮಾಡ್ತೀನಿ ಅಂತ.
ಹೌದು ಅವರು
ಅಲ್ವಾ? ನಿಜವಾಗ್ಲೂ ಹಠವಾದಿ ಅವರು. ಹಿಂಗೆ ಮಾಡ್ತೀನಿ, ಇದೇ ತರ ಬರ್ಬೇಕು, ಇದೇ ತರ ಬರ್ಬೇಕು. ಯಾಕೆ ಯೂಶಲಿ ಡೈರೆಕ್ಟರ್ ಗಲಾಟೆ ಮಾಡ್ತಾರೆ, ನೀವು ಡೈರೆಕ್ಟ್ ಜೊತೆ ಪ್ರೊಡ್ಯೂಸರ್ ಹಿಂಗೆ ಬರಬೇಕು ಅಂತ.
ಹೌದು
ಆರ್ಟಿಸ್ಟ್ಗಳಿಗೆ ಇಲ್ಲ ಸರ್, ನೀವು ಬರ್ಬೇಕು ಸರ್, 3 ದಿನ ಬೇಕೇ ಬೇಕು. ಅವರೇ ಫೋನ್ ಮಾಡ್ತಾರೆ, ಸರ್ ಇದಕ್ಕೆ ಬರ್ಬೇಕು, ಅದಕ್ಕೆ ಬರಬೇಕು ಅಂತ.
ಹೌದು ಹೌದು
ದಯವಿಟ್ಟು ಕ್ಷಮಿಸಿ, ಮೊನ್ನೆ ನನಗೆ ಇದಕ್ಕೆ ರಿಲೀಸಿಗೆ ಬರೋಕ್ಕಾಗಿಲ್ಲ, ನಾನು ಮೈಸೂರಲ್ಲಿ ಸ್ಟಕ್ ಆಗ್ಬಿಟ್ಟಿದ್ದೆ ಶೂಟಿಂಗಲ್ಲಿ.
ಸರ್ ಸರ್ ಏನು ತೊಂದರೆ ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ sir.
ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮು ಅಂತ ನಾನು ವಿಡಿಯೋಸ್ ಎಲ್ಲ ನೋಡಿದೆ, ಸೂಪರ್ ಆಗಿತ್ತು.
Yes sir, thank you sir.
ಹಾಂ.